मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಪ್ರಮುಖ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾವು ತರ್ತಾ ಇರ್ತಕ್ಕಂಥ ಸುದ್ದಿ ಇಡೀ ದೇಶಕ್ಕೆ ಅತ್ಯಂತ ಪ್ರಮುಖವಾದದ್ದು ಮತ್ತು ಈ ಪ್ರಜಾಪ್ರಭುತ್ವನ ಉಳಿಸೋದಕ್ಕೆ ಅತ್ಯಂತ ಆ ಮುಖ್ಯವಾದ ಸುದ್ದಿ ಇದು. ಕರ್ನ ಭಾರತ ದೇಶದ ಮುಖ್ಯ ಚುನಾವಣಾ ಆಯುಕ್ತರನ್ನ ನೇಮಕ ಮಾಡೋದಕ್ಕೆ ಇವತ್ತು ಪ್ರಧಾನಮಂತ್ರಿ, ಗೃಹ ಸಚಿವ ಮತ್ತು ವಿರೋಧ ಪಕ್ಷದ ನಾಯಕ ಮೂರು ಜನ ಸೇರಿದ್ರು. ರಾಹುಲ್ ಗಾಂಧಿ ಇಲ್ಲಿ ಒಬ್ಬರು ಸದಸ್ಯರಾಗಿ ಇಲ್ಲಿ ಪಾಲ್ಗೊಂಡಿದ್ರು. ಇಲ್ಲಿ ಘೋಷಣೆ ಆ ಆ ಒಂದು ಮುಖ್ಯ ಚುನಾವಣಾ ಆಯುಕ್ತರ ಘೋಷಣೆಯನ್ನ ಮಾಡೋದಕ್ಕೆ ಆ ಕೆಲವೇ ಕ್ಷಣಗಳಷ್ಟೇ ಬಾಕಿ ಇದೆ. ಇಲ್ಲಿ ಮುಖ್ಯವಾಗಿ ಸಮಿತಿಯಲ್ಲಿ ಪ್ರಧಾನಿಯವರೊಂದಿಗೆ ಗೃಹ ಸಚಿವ ಆಗ್ಲೇ ಅಮಿತ್ ಶಾ ಮತ್ತು ವಿರೋಧ ಪಕ್ಷ ನಾಯಕ ರಾಹುಲ್ ಗಾಂಧಿ ಸೇರಿದ್ರು. ಈ ಸಭೆ ಹೆಸರು ಅಂತಿಮಗೊಳಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈಗ ಇವತ್ತು ಆ ಹಾಲಿ ಆಯುಕ್ತರಾಗಿರ್ತಕ್ಕಂಥ ರಾಜೀವ್ ಕುಮಾರ್ ಹದಿನೈದು ಅರವತ್ತೈದು ವರ್ಷ ಪೂರ್ಣ ಆಗಿದ್ದಕ್ಕೆ ಅವರು ರಿಟೈರ್ಡ್ ಆಗ್ತಾ ಇದ್ದಾರೆ. ಮುಖ್ಯ ಚುನಾವಣಾ ಆಯುಕ್ತರ ನೇಮಕಕ್ಕೆ ಸಮಿತಿಯ ವಿಶ್ವ ಸುಪ್ರೀಂ ಕೋರ್ಟ್ ಫೆಬ್ರವರಿ ಹತ್ತೊಂಬತ್ತನೇ ತಾರೀಕು ಅಂದ್ರೆ ಇನ್ನೆರಡು ದಿನಗಳಲ್ಲಿ ಆ ವಿಚಾರಣೆ ಕೂಡ ನಡೆಸುತ್ತೆ. ಅಲ್ಲಿವರೆಗೂ ಸಭೆ ಮುಂದೂಡಬೇಕು ಅಂತ ಹೇಳಿ ಕಾಂಗ್ರೆಸ್ ಈಗಾಗಲೇ ಪತ್ರಿಕಾಗೋಷ್ಠಿಯನ್ನು ಮಾಡಿ ಒತ್ತಾಯ ಮಾಡಿದೆ. ಆ ವಿಡಿಯೋನ ಕೂಡ ನಮ್ಮ ಚಾನಲ್ ಹಾಕಿದೀವಿ, ನೋಡ್ಬೋದು ನೀವು. ಏನಂತ ಸದಸ್ಯ ಸಮಿತಿಯ ಸಭೆ ಆ ಅದನ್ನ ಮುಂದೂಡಬೇಕು ಅಂತ ಕೂಡ ಕಾಂಗ್ರೆಸ್ ಹೇಳಿತ್ತು. ಆದ್ರೆ ಕಾಂಗ್ರೆಸ್ನ ಯಾವುದೇ ಒಂದು ಬೇಡಿಕೆಯನ್ನ ಕೇಳದೆ ಸರ್ಕಾರ ಈ ಸಭೆಯನ್ನ ಮಾಡಿದೆ ಮತ್ತು ಆ ರಾಹುಲ್ ಗಾಂಧಿ ಅವರು ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ ಕಾಂಗ್ರೆಸ್ ಮನು ಸಿಂಘ್ವಿ ಸಮಿತಿಯಿಂದ ಸುಪ್ರೀಂ ಕೋರ್ಟ್ನ ನ್ಯಾಯ ನ್ಯಾಯಮೂರ್ತಿಯವರನ್ನ ಮುಖ್ಯ ನ್ಯಾಯಮೂರ್ತಿನ ತೆಗೆದಿರುವುದರಿಂದ ಚುನಾವಣಾ ಆಯೋಗದ ಮೇಲೆ ಸರ್ಕಾರದ ಸ್ಪಷ್ಟ ಹಿಡಿತ ಸಾಧಿಸುವ ಗುರಿ ಆ ಒಂದು ಕಾಣಿಸ್ತದೆ. ಗುಪ್ತ ಕಾರ್ಯಸೂಚಿ ಇದೆ. ಇದು ಇದು ತನಿಖೆ ಆಗ್ಬೇಕು ಮತ್ತು ಇದು ಆಗ್ಬಾರ್ದು ಅಂದ್ರೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಇದ್ರಲ್ಲಿ ಇರಬೇಕು. ಮುಖ್ಯ ಚುನಾವಣಾ ಆಯುಕ್ತರ ಆಯ್ಕೆ ವಿಷಯ ಕುರಿತಂತೆ ಫೆಬ್ರವರಿ ಹತ್ತೊಂಬತ್ತರ ದಿನಾಂಕ ನಿಗದಿಯಾಗಿದೆ. ಇದಕ್ಕೆ ಕೆಲವು ನಲವತ್ತೆಂಟು ಗಂಟೆ ಬಾಕಿ ಇದೆ. ಆ ಅಷ್ಟೊಂದು ತುರ್ತು ಇದ್ರೆ ವಿಚಾರಣೆಯನ್ನ ತುರ್ತಾಗಿ ಸುಪ್ರೀಂ ಕೋರ್ಟ್ನ ಕೇಳ್ಕೋಬಹುದಾಗಿತ್ತು. ಅದ್ರಾಗ ಯಾವುದೂ ಮಾಡದೆ ಈ ರೀತಿ ಆ ತಾವೇ ಮೂರು ಜನರನ್ನ ಸೇರಿಸಿ ಮೂರು ಜನ ಸಮಿತಿಯನ್ನ ಮಾಡಿ ಮಾಡಿರ್ತಕ್ಕಂಥದ್ದು ಕಾನೂನು ಬಾಹಿರ ಮತ್ತು ಸುಪ್ರೀಂ ಕೋರ್ಟ್ನ ತೀರ್ಪಿನ ಉಲ್ಲಂಘನೆ ಅಂತ ಕೂಡ ಹೇಳಲಾಗ್ತದೆ. ಅಂದ್ರೆ ನ್ಯಾಯಾಂಗ ನಿಂದನೆ ಕೂಡ ಬರುತ್ತೆ ಸರ್ಕಾರದ ಮೇಲೆ ಅನ್ನೋದು ಕೂಡ ಇಲ್ಲಿ ನಾವಿಲ್ಲಿ ಗಮನಿಸಬೇಕು. ಇಲ್ಲಿ ಈಗ ಈ ಪ್ರಕರಣದ ಕುರಿತಂತೆ ಚಂದ್ರಚೂಡ್ ಅವರು ಅವರೇ ಮುಖ್ಯ ಆಯುಕ್ತರಾಗಿದ್ದಾಗ, ಸಾರಿ ಮುಖ್ಯ ನ್ಯಾಯಮೂರ್ತಿಗಳಾಗಿದ್ದಾಗ ಮುಖ್ಯ ಆಯುಕ್ತರ ಒಂದು ವಿಚಾರಣೆಯನ್ನ ಮಾಡಿಸೋದಕ್ಕೆ ವ್ಯವಸ್ಥೆಯನ್ನು ಕೂಡ ಕೇಳಲಾಗಿತ್ತು. ಆದ್ರೆ ಅದರ ನಂತರ ಇವತ್ತು ಈ ಒಂದು ಪ್ರಮುಖ ಆಯ್ಕೆಯ ಸಂದರ್ಭದಲ್ಲಿ, ಅಂದ್ರೆ ಚುನಾವಣಾ ಆಯೋಗದ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಇರಲೇಬೇಕು ಅನ್ನೋ ಒಂದು ಒತ್ತಡ ಮತ್ತೆ ಸುಪ್ರೀಂ ಕೋರ್ಟೇ ಮಾಡಿರುವಂತ ಕಾನೂನು ಒಂದು ತೀರ್ಪು, ಈ ತೀರ್ಪನ್ನ ಉಲ್ಲಂಘಿಸಿದ್ರೆ ನ್ಯಾಯಾಂಗದಿಂದನೇ ಆಗೋದಿಲ್ವಾ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಸೊ ಇದ್ರ ಮಧ್ಯೆ ಆ ಪ್ರಶ್ನೆಗಳನ್ನ ಕೇಳಿದ್ರೆ ಆ ಒಂದು ಅಲ್ಲಿರ್ತಕ್ಕಂಥ ವ್ಯವಸ್ಥೆಯಿಂದ ಉತ್ತರ ಕೂಡ ಸಿಕ್ಕಲ್ಲ, ನಾವು ಗಮನಿಸ್ಬೇಕಾಗುತ್ತೆ. ಒಟ್ ಒಟ್ಟಾರೆ ಮುಖ್ಯ ಚುನಾವಣಾ ಆಯುಕ್ತರ ಆಯ್ಕೆ ಕುರಿತಂತೆ ಆ ಏನು ನಲವತ್ತೆಂಟು ಗಂಟೆ ಬಾಕಿ ಇರುವಾಗಲೇ ಆಯ್ಕೆ ಮಾಡ್ತಾರೆ. ಯಾಕೆ ಇಷ್ಟ ತರಾತುರಿ? ಇದನ್ನೇ ಆ ಹಿಂದೆ ಡಿ ವೈ ಚಂದ್ರಚೂಡ್ ಸರ್ಕಾರವನ್ನ ಕೇಳಿದ್ರು, ಲೈಟ್ನಿಂಗ್ ಸ್ಪೀಡ್ ಅಲ್ಲಿ ಯಾಕೆ ನೇಮಿಸ್ತಾ ಇದೀರಾ ಚುನಾವಣಾ ಆಯುಕ್ತರನ್ನು ಕೂಡ ಅಂತ ಕೇಳಿದ್ರು. ಸೊ ಇವತ್ತು ಕೂಡ ಹಾಗೆ ನಾವು ನೋಡ್ತಾ ಇದೀವಿ, ಚುನಾ ಮುಖ್ಯ ಚುನಾವಣಾ ಆಯುಕ್ತರ ನೇಮಕಾತಿಯ ಸಂದರ್ಭದಲ್ಲಿ ಈ ಪಾತ್ರ, ವಿರೋಧ ನಾಯಕರ ಪಾತ್ರ ಮತ್ತು ಪ್ರಧಾನಿಯವರ ಪಾತ್ರ ಮತ್ತು ಗೃಹ ಸಚಿವರ ಪಾತ್ರ ಕೂಡ ಇಲ್ಲಿ ನಾವು ಇಲ್ಲಿ ಗಮನಿಸಬೇಕು. ಜೊತೆಗೆ ಕಾಂಗ್ರೆಸ್ ಕಾಂಗ್ರೆಸ್ ಏನ್ ಮಾಡ್ತಾ ಇದೆ, ಕಾಂಗ್ರೆಸ್ ಒಂದು ಹೇಳ್ತಾ ಇದೆ, ನೀವು ಆ ಮುಖ್ಯ ಚುನಾವಣಾ ಆಯುಕ್ತರನ್ನ ನೇಮಕ ಮಾಡೋಕ್ಕೆ ಮುಂಚೆ ನೇಮಕ ಮಾಡಬೇಡಿ, ಮಾಡೋವರೆಗೂ ಸುಪ್ರೀಂ ಕೋರ್ಟ್ ತೀರ್ಪು ಬರೋವರೆಗೂ ನೀವು ಕಾಯಿರಿ, ಅಲ್ಲಿ ಅಂತ ಏನೋ ಆತರ ಇಲ್ಲ, ಈಗ ಸದ್ಯಕ್ಕೆ ನೇಮಕ ಮಾಡಬೇಡಿ ಅಂತ ಕೂಡ ಹೇಳುತ್ತೆ. ಈ ಸಿ ಇ ಸಿ ಅಂದ್ರೆ ಚೀಫ್ ಎಲೆಕ್ಷನ್ ಕಮಿಷನ್ ಆಯ್ಕೆ ಮಾಡಬಾರ್ದು ಅಂತ ನಮ್ಮ ಅಭಿಷೇಕ್ ಮನು ಸಿಂಘ್ವಿ ಕೂಡ ಹೇಳ್ತಾರೆ. ಆದ್ರೆ ಇದು ಯಾವುದು ಕೂಡ ಬಿ ಬಿಜೆಪಿ ಸರ್ಕಾರಕ್ಕೆ ಕೇಳಿಸಲ್ಲ, ಪ್ರಧಾನಿ ನರೇಂದ್ರ ಮೋದಿ ಅವರು ಕೇಳಿಸಲ್ಲ. ಏನು ಅಮಿತ್ ಶಾ, ನರೇಂದ್ರ ಮೋದಿ ಮತ್ತು ವಿರೋಧ ಪಕ್ಷದ ರಾಹುಲ್ ಗಾಂಧಿ ಅವರು ತ್ರಿ ಸದಸ್ಯ ಸಮಿತಿ, ಈ ಸಮಿತಿ ಈ ಒಂದು ಆಯ್ಕೆಯನ್ನ ಮಾಡಿಸ್ತಾರೆ. ಇನ್ನು ಅಭಿಷೇಕ್ ಮನು ಸಿಂಘ್ವಿ ಪ್ರಕಾರ ಆಯ್ಕೆ ಸಮಿತಿಯ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಅವರನ್ನ ಹೊರಗಿಡಲಾಗಿದೆ. ಆ ಮೂಲಕ ಚುನಾವಣಾ ಆಯೋಗವನ್ನು ನಿಯಂತ್ರಣ ಇಟ್ಟುಕೊಳ್ಳಲು ಮತ್ತು ವಿಶ್ವಾಸಾರ್ಹತೆಯನ್ನು ನಾಶ ಮಾಡಲು ಸರ್ಕಾರ ಯತ್ನಿಸುತ್ತೆ ಅಂತ ಹೇಳಿ ಸ್ಪಷ್ಟವಾಗಿ ಆಗುತ್ತೆ. ಅದರಲ್ಲಿ ಅಭಿಷೇಕ್ ಮನು ಸಿಂಘ್ವಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಇಲ್ಲಿ ಒಂದು ಸರ್ಕಾರ ಹೈಜಾಕ್ ಮಾಡ್ತಾ ಇದೆ ಚುನಾವಣಾ ವ್ಯವಸ್ಥೆ ಅಂತ ಕೂಡ ಹೇಳ್ತಾರೆ. ಸಿಇಸಿ ಹಾಗೂ ಇತರ ಆಯುಕ್ತರ ನೇಮಕಕ್ಕೆ ರೂಪಿಸಲಾಗಿರ್ತಕ್ಕಂಥ ಕಾಯ್ದೆಯನ್ನು ಸರ್ಕಾರ ಸರ್ಕಾರ ಪ್ರಶ್ನಿಸಿರ್ತಕ್ಕಂಥ ಪ್ರಕರಣ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಅಂಗಳದಲ್ಲಿದೆ. ಮುಂದಿನ ವಿಚಾರಣೆಯನ್ನ ಫೆಬ್ರವರಿ ಹತ್ತೊಂಬತ್ತಕ್ಕೂ ಕೂಡ ನಿಗದಿ ಮಾಡಲಾಗಿದೆ. ಕೇವಲ ನಲವತ್ತೆಂಟು ಗಂಟೆ ಬಾಕಿ ಇರುವಂತ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಅಂದ್ರೆ ಇದು ಮೊದಲೇ ತೀರ್ಮಾನ ಆಗಿತ್ತು, ಸುಪ್ರೀಂ ಕೋರ್ಟ್ ತೀರ್ಪು ಇಂಥ ದಿನ ತೀರ್ಪು ಕೊಡುತ್ತೆ. ಇದನ್ನ ನೋಡ್ಕೊಂಡೇ ಕೇಂದ್ರ ಸರ್ಕಾರ ಆ ಒಂದ್ ಈ ಒಂದು ಕ್ಲಿಯರ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಅಂದ್ರೆ ಇಲ್ಲಿ ಏನ್ ಕ್ಲಿಯರ್ ಕೆಲಸ ಮಾಡ್ತಾ ಇದಾರೆ, ಇಲ್ಲಿ ಬಹಳ ಕ್ಲಿಯರ್ ಕಟ್ ಆಗಿ ಏನ್ ನಮ್ಗೆ ಕಾಣಿಸುತ್ತಂದ್ರೆ, ಮುಖ್ಯ ಚುನಾವಣಾ ಆಯುಕ್ತರ ಹೆಸರು ಅಂತಿಮ ಆಗಿದೆ, ಆ ಅದನ್ನ ಘೋಷಣೆ ಮಾಡೋದು ಅಷ್ಟೇ ಬಾಕಿ ಇರ್ತಕ್ಕಂಥದ್ದು. ಸೊ ಇಂತಹ ಸಂದರ್ಭದಲ್ಲಿ ಪ್ರತಿಭಟನೆಗಳಾದ್ರೆ, ಪ್ರತಿರೋಧಗಳಾದ್ರೆ ಸರ್ಕಾರಕ್ಕೆ ಹಿನ್ನಡೆ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಇಲ್ಲಿ ಮುಖ್ಯವಾಗಿ ಒಂದು ವ್ಯವಸ್ಥೆಯಲ್ಲಿ ಇದ್ದಂತಹ ಜನರನ್ನೇ ಆಚೆ ಹಾಕ್ತಕ್ಕಂಥ ಕೆಲಸ ಕೂಡ ಇಲ್ಲಿ ನಡೀತದೆ. ಇನ್ನು ಮುಖ್ಯ ಚುನಾವಣಾ ಆಯುಕ್ತರ ನೇಮಕಾತಿ ಸಂದರ್ಭಕ್ಕೆ ಸಂಬಂಧಪಟ್ಟಂಗೆ ಆ ಒಂದು ಕಾಂಗ್ರೆಸ್ನ ಒಂದು ಮೀಟಿಂಗ್ ಮತ್ತು ಈ ಒಟ್ಟಾರೆ ಇಲ್ಲಿ ಗಮನಿಸ್ತಕ್ಕಂಥದ್ದು ನಾವು ನೋಡಿದ್ರೆ, ಚುನಾವಣಾ ಆಯೋಗ ಇದ್ರೆ ಮಾತ್ರ ಬಿಜೆಪಿ ಗೆಲ್ಲೋದಕ್ಕೆ ಸಾಧ್ಯ ಅಂತ ಕೂಡ ಹೇಳ್ತಾರೆ. ಇನ್ನು ಆ ಅದು ಇದಕ್ಕಿಂತಲೂ ಅತ್ಯಂತ ಆಘಾತಕಾರಿ ಆಘಾತಕಾರಿ ವಿಷಯ ಏನು ಅಂತಂದ್ರೆ, ನಾವು ನಾನು ನನ್ನ ಈಗ ಅಪ್ಡೇಟ್ ಆಗಿರ್ತಕ್ಕಂಥದ್ದು ಮುಖ್ಯ ಮುಖ್ಯ ಚುನಾವಣಾ ಆಯುಕ್ತ ಸಂಜೀವ್ ಕುಮಾರ್ ಸಂಜೀವ್ ರಾಜೀವ್ ಕುಮಾರ್ ರಾಜೀವ್ ಕುಮಾರ್ ರಿಟೈರ್ಡ್ ಆಗ್ತಾ ಇದ್ದಾರೆ. ರಿಟೈರ್ಡ್ ಈಗ ಈ ರಿಟೈರ್ಡ್ ಆಗದ ಸಂದರ್ಭದಲ್ಲಿ ಅವರು ಒಂದು ಸರಿಯಾದ ಎರಡು ಬಾಂಬನ್ನ ಹಾಕಿ ಹೋಗ್ತಾ ಇದ್ದಾರೆ. ಇಡೀ ಚುನಾವಣಾ ವ್ಯವಸ್ಥೆಯನ್ನು ನಾಶ ಮಾಡೋದಕ್ಕೋಸ್ಕರ ಇಡೀ ಚುನಾವಣೆಯನ್ನ ಕಂಟ್ರೋಲ್ ತಗೊಂಡ್ಕೊಂಡು ಅದನ್ನು ಕೇಂದ್ರ ಸರ್ಕಾರದ ಕೈಗೆ ಕೊಡ್ತಕ್ಕಂತ ಒಂದು ಸಂಚನ್ನು ಕೂಡ ಮಾಡಿದ್ದಾರೆ. ಇಲ್ಲಿ ಏನು ಏನು ಮುಖ್ಯವಾಗಿ ಗಮನಿಸ್ಬೇಕಂದ್ರೆ ಎನ್ ಆರ್ ಐಗಳಿಗೆ ಅಂದ್ರೆ ಏನು ಎನ್ ಆರ್ ಐಗಳಿಗೆ ಒಮ್ಮೆ ಬೇಡಿ ಹಾಕ್ಸ್ಕೊಂಡು ಬರ್ತಾ ಇದ್ದಾರೆ. ಇನ್ ಕೆಲವರಿಗೆ ಪೇಪರ್ ಸಿಗುತ್ತೆ, ಅವರಲ್ಲಿ ಇರ್ತಾರೆ ಅಮೆರಿಕದಲ್ಲಿ. ಇವರಿಗೆ ಎನ್ ಆರ್ ಐ ಅಂತ ಕರಿತೀವಿ. ಎನ್ ಆರ್ ಐಗಳಿಗೆ ಮತದಾನ ಹಕ್ಕು ಕೊಡ್ಬೇಕು, ಮತಗಟ್ಟೆವಾರು ಫಲಿತಾಂಶ ಗೋಪ್ಯತೆಗೆ ಟೋಟಲೈಸರ್ ಬಳಸ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ನೋಡಿ, ಎನ್ ಆರ್ ಐಗಳಿಗೆ ವೋಟಿಂಗ್ ಪವರ್ ಕೊಡ್ತಾರೆ, ಎನ್ ಆರ್ ಐಗಳು ಅಲ್ಲಿಂದಲೇ ವೋಟ್ ಹಾಕ್ಬೋದು ಅಂತ ಹೇಳ್ತಾರೆ. ಅದು ಎಷ್ಟು ಜನ ವೋಟ್ ಹಾಕ್ಬೋದು, ಆ ನಂಬರ್ಸ್ ಏನು, ಈ ರೀತಿ ಸಾಕಷ್ಟು ಪ್ರಶ್ನೆಗಳು ಇಲ್ಲಿ ಕಾಡ್ತವೆ. ಅದಕ್ಕೆ ಬಿಸ್ನೆಸ್ ಮುಂದೆ ಉತ್ತರ ಸಿಗುತ್ತೆ. ಇನ್ನು ಎನ್ ಆರ್ ಐಗಳಿಗೆ ಮತದಾನ ಹಕ್ಕು ಕೊಟ್ಟಿರ್ತಕ್ಕಂಥದ್ದು ಎಷ್ಟು ಮಟ್ಟಕ್ಕೆ ಸರಿ ಅಂತ ಕೂಡ ಕೇಳಲಾಗ್ತದೆ. ಅನಿವಾಸಿ ಭಾರತೀಯರು ತಾವು ಇರುವ ಸ್ಥಳದಿಂದಲೇ ಮತ ಚಲಾಯಿಸುವ ವ್ಯವಸ್ಥೆ ಜಾರಿಗೊಳಿಸಲು ಇದು ಸಕಾಲ. ಜೊತೆಗೆ ಮತಗಟ್ಟೆ ಮತಗಟ್ಟೆವಾರು ಮತ ಪ್ರಮಾಣ ಗೌಪ್ಯ ಮಾಡಬೇಕು. ಅಂದ್ರೆ ಮತಗಟ್ಟೆಯಲ್ಲಿ ಯಾರಿಗೆ ಎಷ್ಟು ಮತ ಹೋಯ್ತು ಅಂತ ಹೇಳಿ ಗೊತ್ತಾಗಬಾರ್ದು, ಅದನ್ನ ಗೌಪ್ಯತೆ ಕಾಪಾಡೋದು ಇದು ಬೇಕಾಗಿಲ್ದಿರೋದು ಮತ್ತು ಅತ್ಯಂತ ನೋವಿನಿಂದ ಒಂದು ವಿಷಯ ಇದು. ಆ ಟೋಟಲೈಸರ್ ಗೌಪ್ಯವಾಗಿಡೋದಕ್ಕೆ ಟೋಟಲೈಸರ್ ವ್ಯವಸ್ಥೆಯನ್ನ ಜಾರಿಗೊಳಿಸ್ತಾ ಇದೀವಿ ಅಂತ ಹೇಳ್ತಾರೆ, ಅಗತ್ಯ ಇದೆ ಅಂತ ಹೇಳ್ತಾರೆ. ಅಂದ್ರೆ ಕೇಂದ್ರ ಚುನಾವಣಾ ಆಯೋಗ ನಿರ್ಗಮಿತ ಏನು ರಾಜೀವ್ ಕುಮಾರ್ ಹೇಳ್ತಕ್ಕಂಥದ್ದು, ಅವ್ರಿಗೆ ಈಗಾಗಲೇ ಅರವತ್ತೈದು ವರ್ಷ ಆಗಿ ರಿಟೈರ್ಡ್ ಆಗಿರ್ತಾರೆ. ದೇಶದ ಚುನಾವಣೆ ಭಾಗಿಯಾಗೋದಕ್ಕೆ ಅವಕಾಶ ಕಲ್ಪಿಸುವ ವೃತ್ತಿ ವ್ಯವಸ್ಥೆ ಜಾರಿ ಆಗ್ಬೇಕಿದೆ ಅಂತ ಹೇಳ್ತಾರೆ. ಮತಗಟ್ಟೆಯಲ್ಲಿ ಮತದಾರರಿಗೆ ಬೆರಳಚ್ಚು ಕಡ್ಡಾಯಗೊಳಿಸುವುದರಿಂದ ಹಾಗೂ ರಾಜಕೀಯ ಪಕ್ಷಗಳ ಖರ್ಚು ವೆಚ್ಚಗಳಿಗೆ ಆನ್ಲೈನ್ ದಾಖಲಾತಿ ಜಾರಿಗೆ ಮಾಡೋದ್ರಿಂದ ಚುನಾವಣೆಯಲ್ಲಿ ಪಾರದರ್ಶಕ ತರೋದಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಅಂದ್ರೆ ಅನಿಯಂತ್ರಿತ ಸಮಾಜ ಸಾಮಾಜಿಕ ಮಾಧ್ಯಮಗಳ ಅಲ್ಗಾರಿತಮ್ಗಳು ಮತ್ತು ಜಾಗತಿಕ ಮಟ್ಟದಲ್ಲಿ ಚುನಾವಣಾ ಪ್ರಕ್ರಿಯೆ ಅಪಾಯಕಾರಿಯಾಗಿದೆ. ಇದನ್ನು ತ್ವರಿತವಾಗಿ ನಾವು ಪರಿಹರಿಸ್ಕೋಬೇಕು. ಚೇಷ್ಟೆ, ಆಧಾರರಹಿತ ಟೀಕೆ ಮತ್ತು ಪೂರ್ವ ಯೋಜನೆಯ ಹೇಳಿಕೆಗಳನ್ನ ಎದುರಿಸಲು ಚುನಾವಣಾ ನಿರ್ವಹಣೆ ವ್ಯವಸ್ಥೆ ಕಟ್ಟಮ ಒಂದು ಕಟ್ಟು ವ್ಯವಸ್ಥೆಯನ್ನ ಮಾಡಬೇಕಾಗಿದೆ, ಕಟ್ಟಬೇಕಿದೆ ತಂಡವನ್ನ ಅಂತ ಕೂಡ ಒಂದು ಹೇಳಲಾಗ್ತದೆ. ಒಟ್ಟಿನಲ್ಲಿ ಈಗೇನು ಏನು ಒಂದು ವ್ಯವಸ್ಥೆ ಇದೆ, ಈ ವ್ಯವಸ್ಥೆ ವಿದ್ಯುನ್ಮಾನ ಯಂತ್ರ, ಮತಯಂತ್ರ ಬಳಸಲಾಗ್ತದೆ. ಆದ್ರೆ ಈ ಸದ್ಯಕ್ಕೆ ಇದು ಒಂದು ಹೋಗಲ್ಲ ಅನ್ಸುತ್ತೆ. ಆದ್ರೆ ಹೋಗೋದಕ್ಕೆ ಒಂದು ಹೋರಾಟವನ್ನ ಜನರು ಎಲ್ಲ ಎಲ್ಲರೂ ಕೂಡ ಮಾಡ್ಬೇಕಾದಂತಹ ಒಂದು ವ್ಯವಸ್ಥೆ ಇದೆ, ಅನಿವಾರ್ಯ ಸ್ಥಿತಿ ಇದೆ. ಇದನ್ನು ಇಲ್ಲಿ ಆ ಯಾವ ಬೂತ್ನಿಂದ ಸದ್ಯ ಇರುವ ವ್ಯವಸ್ಥೆಯಲ್ಲಿ ವಿದ್ಯುನ್ಮಾನ ಮತಯಂತ್ರ ಬಳಸಲಾಗ್ತದೆ. ಆದ್ರೆ ಅಭ್ಯರ್ಥಿಗೆ ಯಾವ ಬೂತ್ನಿಂದ ಎಷ್ಟು ಮತಗಳು ಲಭ್ಯವಾಗಿ ಅನ್ನೋ ಮಾಹಿತಿ ಸಿಗ್ತಾ ಇರೋದು ಚುನಾವಣೋತ್ತರ ಹಿಂಸಾಚಾರಕ್ಕೆ ಕಾರಣವಾಗ್ತದೆ. ಆ ರೀತಿ ಯಾವ ಚುನಾವಣಾ ಹಿಂಸಾಚಾರವೂ ಆಗಿಲ್ಲ, ಎಲ್ಲೂ ಕೂಡ ಗಲಾಟೆ ಆಗಿಲ್ಲ. ಆದ್ರೆ ಚುನಾವಣಾ ಆಯೋಗ ಇದನ್ನ ಹೇಳ್ತಾ ಏನು ಸಂಚು ಮಾಡ್ತಾ ಇದೆ ಅಂತ ಹೇಳಿ ಗಮನಿಸಿ. ಏನ್ ಸಂಚು ಮಾಡ್ತಾ ಇದೆ ಅಂತಂದ್ರೆ, ಟೋಟಲೈಸರ್ ಎಂಬ ತಂತ್ರಜ್ಞಾನ ಅಳವಡಿಸ್ಕೊಳ್ತಾ ಇದ್ರೆ ಇದು ಇದರಿಂದ ಆಯೋಗ ಒಂದು ಅಭಿವೃದ್ಧಿಪಡಿಸ್ತಕ್ಕಂಥದ್ದು, ಅದರಿಂದ ಅಭ್ಯರ್ಥಿಗಳು ಪಡೆದಂತ ಮತಗಟ್ಟೆವಾರು ಫಲಿತಾಂಶ ಅವರಿಗೆ ಸಿಕ್ಕಿದೆ. ಆ ಇದರಿಂದ ಮತದಾರರ ಗೌಪ್ಯತೆ ಕಾಪಾಡಿ ಚುನಾವಣಾ ಆಯುಕ್ತರ ಒಂದು ಸಮಗ್ರತೆ ಸಮರ್ಥನೆ ಕಾಪಾಡಿಕೊಂಡ ಹಾಗಾಗುತ್ತೆ ಅಂತ ಹೇಳಿ ಇಲ್ಲಿ ರಾಜೀವ್ ಕುಮಾರ್ ಹೇಳ್ತಾರೆ. ಅಂದ್ರೆ ಒಟ್ಟಾರೆ ಅಲ್ಲಿ ಎಲ್ಲ ಸಿಂಪ್ಟಮ್ಸ್ಗಳು ಬಿಜೆಪಿ ಅಂಡ್ ಬಿಜೆಪಿಯ ಬಿಜೆಪಿಯ ಎಕೋಸಿಸ್ಟಮ್ಗೆ ವಿರುದ್ಧವಾಗಿವೆ. ಎಕೋಸಿಸ್ಟಮ್ಗೆ ವಿರುದ್ಧವಾಗಿರೋ ಒಂದು ಕಾರಣಕ್ಕೆ, ಈ ಎಕೋಸಿಸ್ಟಮ್ಗೆ ವಿರುದ್ಧವಾಗಿರೋ ಕಾರಣಕ್ಕೋಸ್ಕರನೇ ಇವತ್ತು ಈ ಒಂದು ಸಿಇಸಿ ಅಂದ್ರೆ ಚೀಫ್ ಎಲೆಕ್ಷನ್ ಕಮಿಷನ್ ಎರಡು ಒಂದು ಬದ್ಧತೆಯನ್ನ ತರ್ತಾ ಇದ್ದಾರೆ. ಬದ್ಧತೆ ಅಂದ್ರೆ ಒಂದು, ಮತದಾರರ ಹಕ್ಕು ಮತಗಟ್ಟೆವಾರ ಫಲಿತಾಂಶ ಗೋಪ್ಯತೆಗೆ ಟೋಟಲೈಸರ್ ಬಳಸಬೇಕು. ಇದು ಇಡೀ ಚುನಾವಣೆ ಈಗ ಏನು ಚುನಾವಣೆ ವ್ಯವಸ್ಥೆನ ಹಾಳು ಮಾಡಿದ್ರೆ ಇನ್ನೂ ಹಾಳು ಮಾಡುತ್ತಾರೆ. ಅಂದ್ರೆ ಯಾವ ಮತ ಯಾರಿಗೆ ಎಷ್ಟು ಹೋಯ್ತು, ಏನ್ ಬಂತು, ಎಲ್ಲಿ ಆಯ್ತು ಅನ್ನೋದೇ ಗೊತ್ತಾಗಲ್ಲ. ಎಲ್ಲಿ ಬೇಕಾದ್ರೂ ಸಂಖ್ಯೆ ಜಾಸ್ತಿ ಆಗ್ಬೋದು. ಆ ರೀತಿ ಒಂದು ವ್ಯವಸ್ಥೆಯನ್ನ ಕೂಡ ಇಲ್ಲಿ ಟೋಟಲೈಸರ್ ಅನ್ನು ಬಳಸ್ತಾ ಇದೀವಿ ಅಂತ ಹೇಳ್ತಾರೆ. ಇನ್ನ ಅನಿವಾಸಿ ಭಾರತೀಯರಿಗೆ ಮತದಾನ ಅಲ್ಲಿಂದಲೇ, ಎಲ್ಲಿರ್ತಾರೆ ಅಲ್ಲಿಂದನೇ ಹಕ್ಕನ್ನು ಕೊಡ್ಬೋದು. ಈಗ ಅವ್ರಿಗೆ ಎಷ್ಟು ಜನ ಅನಿವಾಸಿ ಭಾರತೀಯರಿದ್ದಾರೆ, ಅವ್ರಿಗೆ ಅವ್ರಿಗೆ ಅಡ್ರೆಸ್ ಏನು, ಅವ್ರಿಗೆ ಹೇಗೆ ಓಟ್ ಹಾಕ್ತಾರೆ, ಮತ್ತೆ ಅಲ್ಲಿ ಎಷ್ಟು ಓಟ್ ಒಂದು ಕ್ಯಾಸ್ಟ್ ಆಗುತ್ತೆ, ಆ ಕ್ಯಾಸ್ಟ್ ನಾಡ್ ಆದ ನಂತರ ಅಲ್ಲಿ ನಮ್ಗೆ ಉತ್ತರ ಸಿಗುತ್ತಾ ಅಂತ ಕೂಡ ಇಲ್ಲಿ ಪ್ರಶ್ನೆ ಮುಖ್ಯ. ಅಂದ್ರೆ ಆ ಅನಿವಾಸಿ ಭಾರತೀಯರಿಗೆ ಒಂದು ಟಿಕೆಟ್ ವೋಟಿಂಗ್ ಕೊಡ್ತಾ ಇದೀವಿ. ಹಾಗೆ ಆ ಇನ್ನೊಂದು ಎರಡನೇದೇ ಎರಡನೇದಾಗಿ ಮುಖ್ಯವಾಗಿ ಮತಗಟ್ಟೆಗಳನ್ನ ಮತದಾರರಿಗೆ ಬೆರಳಚ್ಚು ಕಡ್ಡಾಯಗೊಳಿಸೋದ್ರಿಂದ ಮತ್ತು ರಾಜಕೀಯ ಪಕ್ಷಗಳ ಖರ್ಚು ವೆಚ್ಚಗಳಿಗೆ ಆನ್ಲೈನ್ ದಾಖಲಾತಿ ಜಾರಿಗೆ ತರೋದ್ರಿಂದ ಚುನಾವಣೆಯಲ್ಲಿ ಪಾರದರ್ಶಕತೆ ತರೋದಕ್ಕೆ ಸಾಧ್ಯ ಅಂತ ಕೂಡ ಹೇಳಿದ್ದಾರೆ. ಅಂದ್ರೆ ಮಾಧ್ಯಮಗಳ ಒಂದು ತ್ವರಿತ ಪರಿಹಾರ ಕೂಡ ಇಲ್ಲಿ ಬೇಕಾಗಿದೆ. ಆ ಶ್ರೇಷ್ಠ ಶ್ರೇಷ್ಠತೆ ಮತ್ತು ಆಧಾರರಹಿತ ಹೇಳಿಕೆಗಳನ್ನ ಬಿಟ್ಟು ಪೂರ್ವ ಯೋಜನೆಯ ಹೇಳಿಕೆಗಳನ್ನ ಒಂದು ಮಾಡ್ಬೇಕಾಗುತ್ತೆ. ಇದರಿಂದ ಚುನಾವಣಾ ನಿರ್ವಹಣೆಯ ಒಂದು ವೆಚ್ಚ ಕಮ್ಮಿ ಆಗುತ್ತೆ. ಚುನಾವಣೆಯ ತಂಡ ಒಂದು ತಂಡ ಕೂಡ ಕಟ್ಕೊಂಡು ಇಲ್ಲಿ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ಬೇಕಾಗುತ್ತೆ. ಇದು ಚುನಾವಣಾ ವ್ಯವಸ್ಥೆಗೆ ಇರ್ತಕ್ಕಂಥ ಆಯ್ಕೆಗೆ ನೇಮ ಚುನಾವಣಾ ಆಯುಕ್ತರ ನೇಮಕಕ್ಕೆ ಇರ್ತಕ್ಕಂಥ ಅಡೆ ಅಡೆತಡೆ. ಇಲ್ಲಿ ಇನ್ನೊಂದು ನಾವು ಗಮನಿಸಬೇಕಾದದ್ದು, ಸುಪ್ರೀಂ ಕೋರ್ಟ್ ಹತ್ತೊಂಬತ್ತನೇ ತಾರೀಕು ವಿಚಾರಣೆ ನಡೆಸುತ್ತೆ ಅಂದ್ರೆ ಕೂಡ ಆ ಒಂದು ಪುಸ್ತಕಗಳನ್ನೇ ಅಲ್ಲಿ ಇಟ್ಕೊಂಡಿರ್ತಕ್ಕಂಥ ಅದನ್ನ ಮಾರಾಟ ಮಾಡ್ತಾರೆ. ಮತ್ತು ಎರಡನೇದಾಗಿ ನಾವು ಗಮನಿಸಬೇಕಾದದ್ದು ಮುಖ್ಯವಾಗಿ ಆ ಇಲ್ಲಿ ಏನು ಟೋಟಲೈಸರ್ ಮೂಲಕ ಟೋಟಲೈಸರ್ ಮೂಲಕ ಮತದಾನ ಯಾರಿಗೆ ಬಂತು, ಎಷ್ಟಾಯ್ತು, ಯಾವ ಯಾವ ಬೂತಲ್ಲಿ ಎಷ್ಟಾಯ್ತು ಅನ್ನೋದನ್ನು ಸಿಗ್ಲೇಬಾರ್ದು, ಮಾಹಿತಿನೇ ಸಿಕ್ಬಾರ್ದು, ಆ ತರ ಮಾಡ್ತಿದ್ದಾರೆ. ಈಗಾಗ್ಲೇ ಒಟ್ಟು ಎಷ್ಟು ದೇಶದಲ್ಲಿ ಇರ್ತಕ್ಕಂಥ ಜನರಿಗಿಂತ ಹೆಚ್ಚು ಮತದಾರರ ಸಂಖ್ಯೆ ಜಾಸ್ತಿ ಇದೆ. ಈ ರೀತಿ ಅಕ್ರಮಗಳನ್ನು ಮಾಡೋದಕ್ಕೆ ಈ ಟೋಟಲೈಸರ್ ನ ಬಳಸಲಾಗುತ್ತೆ. ಈ ಟೋಟಲೈಸರ್ ಇದು ನಮ್ಗೆ ನಮ್ಮ ಪ್ರಾಮಾಣಿಕತೆಗೆ, ನಮ್ಮ ಸತ್ಯಕ್ಕೆ ಮತ್ತು ನಮ್ಮ ಹೋರಾಟಕ್ಕೆ ಒಂದು ವ್ಯವಸ್ಥೆಯನ್ನ ಅಂದ್ರೆ ಆಂಟಿ ವ್ಯವಸ್ಥೆಯನ್ನ ಮಾಡ್ತಕ್ಕಂಥ, ಅದನ್ನ ನಾಶ ಮಾಡ್ತಕ್ಕಂಥ ಕೆಲಸ ಕೂಡ ಇಲ್ಲಿ ನಡೆಯುತ್ತೆ. ಒಟ್ಟಾರೆ ಈ ಒಂದು ಕಾರ್ಯಕ್ರಮದ ಮೂಲಕ ಜನರಿಗೆ ನಾವು ಅರಿವನ್ನು ಮೂಡಿಸ್ತಕ್ಕಂಥ, ನಮ್ಮ ನಾಡಿನ ಒಂದು ಅರಣ್ಯ ಸಂಪತ್ತು, ಪಕ್ಷಿ ಸಂಪತ್ತು, ಪ್ರಾಣಿ ಸಂಪತ್ತು ಎಲ್ಲವೂ ಕೂಡ ಉಳಿಬೇಕು. ಉಳಿಬೇಕು ಅಂದ್ರೆ ಕಾನೂನುಗಳು ಸರಿಯಾಗಿ ಪಾಲನೆ ಆಗ್ಬೇಕು. ಈಗ ಕಾನೂನು ಸರಿಯಾಗಿ ಪಾಲನೆ ಆಗ್ಬೇಕು ಅಂತಂದ್ರೆ ಅದಕ್ಕೆ ಮುಖ್ಯವಾದ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತೀವಿ. ಸೊ ಇಲ್ಲಿ ಅಲ್ಲಿವರೆಗೂ ನಾವು ಎನ್ ಆರ್ ಐಗಳಿಗೆ ವೋಟಿಂಗ್ ಪವರ್ ಕೊಡ್ತೀವಿ ಮತ್ತು N R I voting power ಕೊಡ್ತೀವಿ. ಜೊತೆಗೆ ಒಂದು ಟೋಟಲೈಸರ್ ನ ಬಳಸಿ ಯಾರಿಗೂ ಯಾರಿಂದ ಎಷ್ಟು ಮತ ಯಾರಿಂದ ಎಷ್ಟು ಮತ ಬಂತು ಅನ್ನೋದನ್ನ ಜನರಿಗೆ ತಿಳಿಯೋದನ್ನ ತಪ್ಪಿಸ್ತೀವಿ ಅಂತ ಕೂಡ ಹೇಳ್ತಾರೆ. ಜೊತೆಗೆ ನಾವು ಮುಖ್ಯವಾಗಿ ಗಮನಿಸಬೇಕಾದದ್ದು, ಈ ಟೋಟಲೈಸರ್ ಬಂದ ತಕ್ಷಣ ಈಗಾಗ್ಲೇ ನಮಗೆ ನಾವು ನೋಡ್ತಾ ಇರ್ತಕ್ಕಂಥದ್ದು ಏನು ಅಂತಂದ್ರೆ, ಮತದಾನ ಮಾಡಿದ ನಂತರ ಪರ್ಸೆಂಟೇಜ್ ಜಾಸ್ತಿ ಆಗ್ತಾ ಹೋಯ್ತು. ಎಲ್ಲಿ ಜಾಸ್ತಿ ಹೋಯ್ತು, ಎಲ್ಲಿ ಮತದಾನ ಹಾಕಿದ್ರು, ಎಲ್ಲಿ ಕ್ಯೂ ನಿಂತಿದ್ರು, ಆ ಯಾವ ಸಿ ಸಿ ಫುಟೇಜ್ ಕೊಡಲ್ಲ, ಯಾವ ಮಾಹಿತಿನೂ ಕೊಡಲ್ಲ, ಹಾಗೆ ಅಲ್ಲಿದ್ದ ಪ್ರಾಣಿಗಳ ಸಂಖ್ಯೆನೂ ಕೂಡ ಹೇಳಲ್ಲ, ಮತ್ತು ಅವೇನಾದ್ರೂ ಬದುಕಿದೆಯೋ ಇಲ್ವೋ ಅನ್ನೋದು ಕೂಡ ಗೊತ್ತಾಗದಿರ್ತಕ್ಕಂಥ ಒಂದು ಸೂಕ್ಷ್ಮ ಸ್ಥಿತಿಗೆ ನಾವು ಒಟ್ಟಾರೆ ಈಗ ಸದ್ಯಕ್ಕೆ ಸಿ ಇ ಸಿ ಅಂದ್ರೆ ಚೀಫ್ ಎಲೆಕ್ಷನ್ ಕಮಿಷನರ್ ಆಯ್ಕೆ ಅತ್ಯಂತ ಕಠಿಣವಾಗಿದೆ. ಮತ್ತು ಈಗಾಗಲೇ ಬಹುಶಃ ಅರ್ಧ ರಾತ್ರಿಗೆ ಮಧ್ಯರಾತ್ರಿಗೆ ಅವರು ಘೋಷಣೆ ಮಾಡ್ಬೋದು. ಇವ್ರೇನೇ ಘೋಷಣೆ ಮಾಡಿದ್ರು ಅದಕ್ಕೆ ತಡೆ ಹಾಕ್ತಕ್ಕಂಥ ಮತ್ತು ಅದರಲ್ಲಿ ಒಂದು ಒಂದು ವ್ಯವಸ್ಥೆಯನ್ನು ಅಂದ್ರೆ ದೈಹಿಕ ಮಾನಸಿಕ ಒಂದು ಒಂದು ವಿಸ್ತಾರಕ್ಕೆ, ಒಂದು ವಿಸ್ತರಣೆಗೆ ಮತ್ತು ಶಾಂತಿ ಸುವ್ಯವಸ್ಥೆಗೆ ನಾವು ಈ ಹೋರಾಟವನ್ನು ಮಾಡಬೇಕಾಗುತ್ತೆ. ಈ ಹೋರಾಟ ಮಾಡೋದಕ್ಕೆ ನಮ್ಮ ಜೊತೆ ಕೈ ಜೋಡಿಸಿ ಇಲ್ಲಿ ಈ ಎಲೆಕ್ಷನ್ ಕಮಿಷನ್, ಈ ರಾಜೀವ್ ಕುಮಾರ್ ಅತ್ಯಂತ ದೊಡ್ಡ ಕಳ್ಳ. ಈ ಕಳ್ಳ ನಾಳೆ ಇವತ್ತು ರಿಟೈರ್ಡ್ ಆಗ್ತಾ ಇದ್ದಾನೆ. ಇವತ್ತು ರಿಟೈರ್ಡ್ ಆಗಿ ಮತ್ತು ಇಡೀ ಚುನಾವಣೆ ಮತ್ತಷ್ಟು ಹೇಗೆ ಅದನ್ನ ಮತ್ತಷ್ಟು ಕೊಲ್ಲಬೇಕು ಅಂತ ಹೇಳಿ ಪ್ಲಾನ್ ಕೂಡ ಹಾಕೊಂಡು ಹೋಗ್ತಾ ಇದ್ದಾನೆ. ಈ ರಾಜ ಈ ರಾಜೀವ್ ಕುಮಾರ್ ವಿರುದ್ಧ ಕೇಸ್ ಹಾಕ್ಬೇಕು, ಕೇಸ್ ಹಾಕ್ತೀವಿ ಕೂಡ. ಜನ ಎಲ್ಲರೂ ಕೂಡ ಕೇಸ್ ಹಾಕ್ಬೇಕು. ಕೇಸ್ ಹಾಕಿ ಈತ ಹೇಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಹಾಳು ಮಾಡ್ದ ಅಂತ ಕೂಡ ಹೇಳ್ತಾರೆ. ಅಲ್ಲಿವರೆಗೂ ನಮ್ಮ ಎಲ್ಲ ವಿಡಿಯೋಗಳನ್ನ ನೋಡ್ತಾರೆ. ಹೆಚ್ಚೆಚ್ಚು ನಿಮ್ಮ ಪ್ರೋತ್ಸಾಹ ಬಂದ್ರೆ, ನಿಮ್ಮ ನೆರವು ಬಂದ್ರೆ ನಾವು ಹೆಚ್ಚೆಚ್ಚು ಕಾರ್ಯಕ್ರಮಗಳನ್ನ ಮತ್ತು ನಿಮ್ಮ ಮುಂದೆ ಸತ್ಯವನ್ನ ತೆರೆದಕ್ಕೆ ಸಾಧ್ಯ. ನನ್ನ ಜೊತೆ ಈ ಒಂದು ಈ ವಿಡಿಯೋವನ್ನ ನೋಡ್ತಾ ನಮ್ಮ ಚಾನೆಲ್ನ ಅಭಿಪ್ರಾಯಗಳನ್ನ ತಿಳ್ಕೊಳ್ಳೋದಕ್ಕೆ ನಿಮ್ಗೆಲ್ಲರಿಗೂ ಧನ್ಯವಾದಗಳು. ಮತ್ತು ಹೆಚ್ಚಿನ ವಿಡಿಯೋಗಳಿಗೆ ಕಾಯ್ತಾರಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಮತ್ತು ನಮಗೆ ಸಾಧ್ಯವಾದ ನಮ್ಮ ನೆರವನ್ನು ಕೂಡ ಕೊಡಿ. ನಮಸ್ಕಾರ. SION kannada ವೀಕ್ಷಕರೇ, ಇವತ್ತಿನ ಪ್ರಮುಖ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾವು ತರ್ತಾ ಇರ್ತಕ್ಕಂಥ ಸುದ್ದಿ ಇಡೀ ದೇಶಕ್ಕೆ ಅತ್ಯಂತ ಪ್ರಮುಖವಾದದ್ದು ಮತ್ತು ಈ ಪ್ರಜಾಪ್ರಭುತ್ವನ ಉಳಿಸೋದಕ್ಕೆ ಅತ್ಯಂತ ಆ ಮುಖ್ಯವಾದ ಸುದ್ದಿ ಇದು. ಕರ್ನ ಭಾರತ ದೇಶದ ಮುಖ್ಯ ಚುನಾವಣಾ ಆಯುಕ್ತರನ್ನ ನೇಮಕ ಮಾಡೋದಕ್ಕೆ ಇವತ್ತು ಪ್ರಧಾನಮಂತ್ರಿ, ಗೃಹ ಸಚಿವ ಮತ್ತು ವಿರೋಧ ಪಕ್ಷದ ನಾಯಕ ಮೂರು ಜನ ಸೇರಿದ್ರು. ರಾಹುಲ್ ಗಾಂಧಿ ಇಲ್ಲಿ ಒಬ್ಬರು ಸದಸ್ಯರಾಗಿ ಇಲ್ಲಿ ಪಾಲ್ಗೊಂಡಿದ್ರು. ಇಲ್ಲಿ ಘೋಷಣೆ ಆ ಆ ಒಂದು ಮುಖ್ಯ ಚುನಾವಣಾ ಆಯುಕ್ತರ ಘೋಷಣೆಯನ್ನ ಮಾಡೋದಕ್ಕೆ ಆ ಕೆಲವೇ ಕ್ಷಣಗಳಷ್ಟೇ ಬಾಕಿ ಇದೆ. ಇಲ್ಲಿ ಮುಖ್ಯವಾಗಿ ಸಮಿತಿಯಲ್ಲಿ ಪ್ರಧಾನಿಯವರೊಂದಿಗೆ ಗೃಹ ಸಚಿವ ಆಗ್ಲೇ ಅಮಿತ್ ಶಾ ಮತ್ತು ವಿರೋಧ ಪಕ್ಷ ನಾಯಕ ರಾಹುಲ್ ಗಾಂಧಿ ಸೇರಿದ್ರು. ಈ ಸಭೆ ಹೆಸರು ಅಂತಿಮಗೊಳಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈಗ ಇವತ್ತು ಆ ಹಾಲಿ ಆಯುಕ್ತರಾಗಿರ್ತಕ್ಕಂಥ ರಾಜೀವ್ ಕುಮಾರ್ ಹದಿನೈದು ಅರವತ್ತೈದು ವರ್ಷ ಪೂರ್ಣ ಆಗಿದ್ದಕ್ಕೆ ಅವರು ರಿಟೈರ್ಡ್ ಆಗ್ತಾ ಇದ್ದಾರೆ.
ಮುಖ್ಯ ಚುನಾವಣಾ ಆಯುಕ್ತರ ನೇಮಕಕ್ಕೆ ಸಮಿತಿಯ ವಿಶ್ವ ಸುಪ್ರೀಂ ಕೋರ್ಟ್ ಫೆಬ್ರವರಿ ಹತ್ತೊಂಬತ್ತನೇ ತಾರೀಕು ಅಂದ್ರೆ ಇನ್ನೆರಡು ದಿನಗಳಲ್ಲಿ ಆ ವಿಚಾರಣೆ ಕೂಡ ನಡೆಸುತ್ತೆ. ಅಲ್ಲಿವರೆಗೂ ಸಭೆ ಮುಂದೂಡಬೇಕು ಅಂತ ಹೇಳಿ ಕಾಂಗ್ರೆಸ್ ಈಗಾಗಲೇ ಪತ್ರಿಕಾಗೋಷ್ಠಿಯನ್ನು ಮಾಡಿ ಒತ್ತಾಯ ಮಾಡಿದೆ. ಆ ವಿಡಿಯೋನ ಕೂಡ ನಮ್ಮ ಚಾನಲ್ ಹಾಕಿದೀವಿ, ನೋಡ್ಬೋದು ನೀವು. ಏನು ತ್ರಿಸದಸ್ಯ ಸಮಿತಿಯ ಸಭೆ ಆ ಅದನ್ನ ಮುಂದೂಡಬೇಕು ಅಂತ ಕೂಡ ಕಾಂಗ್ರೆಸ್ ಹೇಳಿತ್ತು. ಆದ್ರೆ ಕಾಂಗ್ರೆಸ್ನ ಯಾವುದೇ ಒಂದು ಬೇಡಿಕೆಯನ್ನ ಕೇಳದೆ ಸರ್ಕಾರ ಈ ಸಭೆಯನ್ನ ಮಾಡಿದೆ ಮತ್ತು ಆ ರಾಹುಲ್ ಗಾಂಧಿ ಅವರು ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ ಕಾಂಗ್ರೆಸ್ ಮನು ಸಿಂಘ್ವಿ ಸಮಿತಿಯಿಂದ ಸುಪ್ರೀಂ ಕೋರ್ಟ್ನ ನ್ಯಾಯ ನ್ಯಾಯಮೂರ್ತಿಯವರನ್ನ ಮುಖ್ಯ ನ್ಯಾಯಮೂರ್ತಿನ ತೆಗೆದಿರುವುದರಿಂದ ಚುನಾವಣಾ ಆಯೋಗದ ಮೇಲೆ ಸರ್ಕಾರದ ಸ್ಪಷ್ಟ ಹಿಡಿತ ಸಾಧಿಸುವ ಗುರಿ ಆ ಒಂದು ಕಾಣಿಸ್ತಾ ಇದೆ. ಗುಪ್ತ ಕಾರ್ಯಸೂಚಿ ಇದೆ. ಇದು ಇದು ತನಿಖೆ ಆಗ್ಬೇಕು ಮತ್ತು ಇದು ಆಗ್ಬಾರ್ದು ಅಂದ್ರೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಇದ್ರಲ್ಲಿ ಇರಬೇಕು. ಮುಖ್ಯ ಚುನಾವಣಾ ಆಯುಕ್ತರ ಆಯ್ಕೆ ವಿಷಯ ಕುರಿತಂತೆ ಫೆಬ್ರವರಿ ಹತ್ತೊಂಬತ್ತರ ದಿನಾಂಕ ನಿಗದಿಯಾಗಿದೆ. ಇದಕ್ಕೆ ಕೆಲವು ನಲವತ್ತೆಂಟು ಗಂಟೆ ಬಾಕಿ ಇದೆ. ಆ ಅಷ್ಟೊಂದು ತುರ್ತು ಇದ್ರೆ ವಿಚಾರಣೆಯನ್ನ ತುರ್ತಾಗಿ ಸುಪ್ರೀಂ ಕೋರ್ಟ್ನ ಕೇಳ್ಕೋಬಹುದಾಗಿತ್ತು. ಅದ್ರಾಗ ಯಾವುದೂ ಮಾಡದೆ ಈ ರೀತಿ ಆ ತಾವೇ ಮೂರು ಜನರನ್ನ ಸೇರಿಸಿ ಮೂರು ಜನ ಸಮಿತಿಯನ್ನ ಮಾಡಿ ಮಾಡಿರ್ತಕ್ಕಂಥದ್ದು ಕಾನೂನು ಬಾಹಿರ ಮತ್ತು ಸುಪ್ರೀಂ ಕೋರ್ಟ್ನ ತೀರ್ಪಿನ ಉಲ್ಲಂಘನೆ ಅಂತ ಕೂಡ ಹೇಳಲಾಗ್ತದೆ. ಅಂದ್ರೆ ನ್ಯಾಯಾಂಗನಿಂದನೇ ಕೂಡ ಬರುತ್ತೆ ಸರ್ಕಾರದ ಮೇಲೆ ಅನ್ನೋದು ಕೂಡ ಇಲ್ಲಿ ನಾವಿಲ್ಲಿ ಗಮನಿಸಬೇಕು. ಇಲ್ಲಿ ಈಗ ಈ ಪ್ರಕರಣದ ಕುರಿತಂತೆ ಚಂದ್ರಚೂಡ್ ಅವರು ಅವರೇ ಮುಖ್ಯ ಆಯುಕ್ತರಾಗಿದ್ದಾಗ, ಸಾರಿ ಮುಖ್ಯ ನ್ಯಾಯಮೂರ್ತಿಗಳಾಗಿದ್ದಾಗ ಮುಖ್ಯ ಆಯುಕ್ತರ ಒಂದು ವಿಚಾರಣೆಯನ್ನ ಮಾಡಿಸೋದಕ್ಕೆ ವ್ಯವಸ್ಥೆಯನ್ನು ಕೂಡ ಕೇಳಲಾಗಿತ್ತು. ಆದ್ರೆ ಅದರ ನಂತರ ಇವತ್ತು ಈ ಒಂದು ಪ್ರಮುಖ ಆಯ್ಕೆಯ ಸಂದರ್ಭದಲ್ಲಿ ಅಂದ್ರೆ ಚುನಾವಣಾ ಆಯೋಗದ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಇರಲೇಬೇಕು ಅನ್ನೋ ಒಂದು ಒತ್ತಡ ಮತ್ತೆ ಸುಪ್ರೀಂ ಕೋರ್ಟೇ ಮಾಡಿರುವಂತ ಕಾನೂನು ಒಂದು ತೀರ್ಪು, ಈ ತೀರ್ಪನ್ನ ಉಲ್ಲಂಘಿಸಿದ್ರೆ ನ್ಯಾಯಾಂಗದಿಂದನೇ ಆಗೋದಿಲ್ವಾ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಸೊ ಇದ್ರ ಮಧ್ಯೆ ಆ ಪ್ರಶ್ನೆಗಳನ್ನ ಕೇಳಿದ್ರೆ ಆ ಒಂದು ಅಲ್ಲಿರ್ತಕ್ಕಂಥ ವ್ಯವಸ್ಥೆಯಿಂದ ಉತ್ತರ ಕೂಡ ಸಿಕ್ಕಲ್ಲ, ನಾವು ಗಮನಿಸ್ಬೇಕಾಗುತ್ತೆ. ಒಟ್ ಒಟ್ಟಾರೆ ಮುಖ್ಯ ಚುನಾವಣಾ ಆಯುಕ್ತರ ಆಯ್ಕೆ ಕುರಿತಂತೆ ಆ ಏನು ನಲವತ್ತೆಂಟು ಗಂಟೆ ಬಾಕಿ ಇರುವಾಗಲೇ ಆಯ್ಕೆ ಮಾಡ್ತಾರೆ. ಯಾಕೆ ಇಷ್ಟ ತರಾತುರಿ? ಇದನ್ನೇ ಆ ಹಿಂದೆ ಡಿ ವೈ ಚಂದ್ರಚೂಡ್ ಸರ್ಕಾರವನ್ನ ಕೇಳಿದ್ರು, ಲೈಟ್ನಿಂಗ್ ಸ್ಪೀಡ್ ಅಲ್ಲಿ ಯಾಕೆ ನೇಮಿಸ್ತಾ ಇದೀರಾ ಚುನಾವಣಾ ಆಯುಕ್ತರನ್ನು ಕೂಡ ಅಂತ ಕೇಳಿದ್ರು. ಸೊ ಇವತ್ತು ಕೂಡ ಹಾಗೆ ನಾವು ನೋಡ್ತಾ ಇದೀವಿ. ಚುನಾ ಮುಖ್ಯ ಚುನಾವಣಾ ಆಯುಕ್ತರ ನೇಮಕಾತಿಯ ಸಂದರ್ಭದಲ್ಲಿ ಆ ಈ ಪಾತ್ರ, ವಿರೋಧ ನಾಯಕರ ಪಾತ್ರ ಮತ್ತು ಪ್ರಧಾನಿಯವರ ಪಾತ್ರ ಮತ್ತು ಗೃಹ ಸಚಿವರ ಪಾತ್ರ ಕೂಡ ಇಲ್ಲಿ ನಾವು ಇಲ್ಲಿ ಗಮನಿಸಬೇಕು. ಜೊತೆಗೆ ಕಾಂಗ್ರೆಸ್ ಕಾಂಗ್ರೆಸ್ ಏನ್ ಮಾಡ್ತಾ ಇದೆ? ಕಾಂಗ್ರೆಸ್ ಒಂದು ಹೇಳ್ತಾ ಇದೆ, ನೀವು ಆ ಮುಖ್ಯ ಚುನಾವಣಾ ಆಯುಕ್ತರನ್ನ ನೇಮಕ ಮಾಡೋಕ್ಕೆ ಮುಂಚೆ ನೇಮಕ ಮಾಡಬೇಡಿ, ಮಾಡೋವರೆಗೂ ಸುಪ್ರೀಂ ಕೋರ್ಟ್ ತೀರ್ಪು ಬರೋವರೆಗೂ ನೀವು ಕಾಯಿರಿ, ಅಲ್ಲಿ ಅಂತ ಏನೋ ಆತರ ಇಲ್ಲ, ಈಗ ಸದ್ಯಕ್ಕೆ ನೇಮಕ ಮಾಡಬೇಡಿ ಅಂತ ಕೂಡ ಹೇಳುತ್ತೆ. ಈ ಸಿ ಇ ಸಿ ಅಂದ್ರೆ ಚೀಫ್ ಎಲೆಕ್ಷನ್ ಕಮಿಷನ್ ಆಯ್ಕೆ ಮಾಡೋದಾದ್ರೆ ನಮ್ಮ ಅಭಿಷೇಕ್ ಮನು ಸಿಂಘ್ವಿ ಕೂಡ ಹೇಳ್ತಾರೆ. ಆದ್ರೆ ಇದು ಯಾವುದು ಕೂಡ ಬಿ ಬಿಜೆಪಿ ಸರ್ಕಾರಕ್ಕೆ ಕೇಳಿಸಲ್ಲ, ಪ್ರಧಾನಿ ನರೇಂದ್ರ ಮೋದಿ ಅವರು ಕೇಳಿಸಲ್ಲ. ಏನು ಅಮಿತ್ ಶಾ, ನರೇಂದ್ರ ಮೋದಿ ಮತ್ತು ವಿರೋಧ ಪಕ್ಷದ ರಾಹುಲ್ ಗಾಂಧಿ ಅವರು ತ್ರಿ ಸದಸ್ಯ ಸಮಿತಿ, ಈ ಸಮಿತಿ ಈ ಒಂದು ಆಯ್ಕೆಯನ್ನ ಮಾಡಿಸ್ತಾರೆ. ಇನ್ನು ಅಭಿಷೇಕ್ ಮನು ಸಿಂಘ್ವಿ ಪ್ರಕಾರ ಆಯ್ಕೆ ಸಮಿತಿಯ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಅವರನ್ನ ಹೊರಗಿಡಲಾಗಿದೆ. ಆ ಮೂಲಕ ಚುನಾವಣಾ ಆಯೋಗವನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಲು ಮತ್ತು ವಿಶ್ವಾಸಾರ್ಹತೆಯನ್ನು ನಾಶ ಮಾಡಲು ಸರ್ಕಾರ ಯತ್ನಿಸುತ್ತೆ ಅಂತ ಹೇಳಿ ಸ್ಪಷ್ಟವಾಗಿ ಆರೋಪಿಸಿದೆ. ಅದರಲ್ಲಿ ಅಭಿಷೇಕ್ ಮನು ಸಿಂಘ್ವಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಇಲ್ಲಿ ಒಂದು ಸರ್ಕಾರ ಹೈಜಾಕ್ ಮಾಡ್ತಾ ಇದೆ ಚುನಾವಣಾ ವ್ಯವಸ್ಥೆ ಅಂತ ಕೂಡ ಹೇಳ್ತಾರೆ. ಸಿಇಸಿ ಹಾಗೂ ಇತರ ಆಯುಕ್ತರ ನೇಮಕಕ್ಕೆ ರೂಪಿಸಲಾಗಿರ್ತಕ್ಕಂಥ ಕಾಯ್ದೆಯನ್ನು ಸರ್ಕಾರ ಸರ್ಕಾರ ಪ್ರಶ್ನಿಸಿರ್ತಕ್ಕಂಥ ಪ್ರಕರಣ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಅಂಗಳದಲ್ಲಿದೆ. ಮುಂದಿನ ವಿಚಾರಣೆಯನ್ನ ಫೆಬ್ರವರಿ ಹತ್ತೊಂಬತ್ತಕ್ಕೂ ಕೂಡ ನಿಗದಿ ಮಾಡಲಾಗಿದೆ. ಕೇವಲ ನಲವತ್ತೆಂಟು ಗಂಟೆ ಬಾಕಿ ಇರುವಂತ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಅಂದ್ರೆ ಇದು ಮೊದಲೇ ತೀರ್ಮಾನ ಆಗಿತ್ತು, ಸುಪ್ರೀಂ ಕೋರ್ಟ್ ತೀರ್ಪು ಇಂಥ ದಿನ ತೀರ್ಪು ಕೊಡುತ್ತೆ. ಇದನ್ನ ನೋಡ್ಕೊಂಡೇ ಕೇಂದ್ರ ಸರ್ಕಾರ ಆ ಒಂದ್ ಈ ಒಂದು ಕ್ಲಿಯರ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಅಂದ್ರೆ ಇಲ್ಲಿ ಏನ್ ಕ್ಲಿಯರ್ ಕೆಲಸ ಮಾಡ್ತಾ ಇದಾರೆ, ಇಲ್ಲಿ ಬಹಳ ಕ್ಲಿಯರ್ ಕಟ್ ಆಗಿ ಏನ್ ನಮ್ಗೆ ಕಾಣಿಸುತ್ತಂದ್ರೆ, ಮುಖ್ಯ ಚುನಾವಣಾ ಆಯುಕ್ತರ ಹೆಸರು ಅಂತಿಮ ಆಗಿದೆ, ಆ ಅದನ್ನ ಘೋಷಣೆ ಮಾಡೋದು ಅಷ್ಟೇ ಬಾಕಿ ಇರ್ತಕ್ಕಂಥದ್ದು. ಸೊ ಇಂತಹ ಸಂದರ್ಭದಲ್ಲಿ ಪ್ರತಿಭಟನೆಗಳಾದ್ರೆ, ಪ್ರತಿರೋಧಗಳಾದ್ರೆ ಸರ್ಕಾರಕ್ಕೆ ಹಿನ್ನಡೆ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಇಲ್ಲಿ ಮುಖ್ಯವಾಗಿ ಒಂದು ವ್ಯವಸ್ಥೆಯಲ್ಲಿ ಇದ್ದಂತಹ ಜನರನ್ನೇ ಆಚೆ ಹಾಕ್ತಕ್ಕಂಥ ಕೆಲಸ ಕೂಡ ಇಲ್ಲಿ ನಡೀತದೆ. ಇನ್ನು ಮುಖ್ಯ ಚುನಾವಣಾ ಆಯುಕ್ತರ ನೇಮಕಾತಿ ಸಂದರ್ಭಕ್ಕೆ ಸಂಬಂಧಪಟ್ಟಂಗೆ ಆ ಒಂದು ಕಾಂಗ್ರೆಸ್ನ ಒಂದು ಮೀಟಿಂಗ್ ಮತ್ತು ಈ ಒಟ್ಟಾರೆ ಇಲ್ಲಿ ಗಮನಿಸ್ತಕ್ಕಂಥದ್ದು ನಾವು ನೋಡಿದ್ರೆ ಚುನಾವಣಾ ಆಯೋಗ ಇದ್ರೆ ಮಾತ್ರ ಬಿಜೆಪಿ ಗೆಲ್ಲೋದಕ್ಕೆ ಸಾಧ್ಯ ಅಂತ ಕೂಡ ಹೇಳ್ತಾರೆ. ಇನ್ನು ಆ ಅದು ಇದಕ್ಕಿಂತಲೂ ಅತ್ಯಂತ ಆಘಾತಕಾರಿ ಆಘಾತಕಾರಿ ವಿಷಯ ಏನು ಅಂತಂದ್ರೆ, ನಾವು ನಾನು ನನ್ನ ಈಗ ಅಪ್ಡೇಟ್ ಆಗಿರ್ತಕ್ಕಂಥದ್ದು ಮುಖ್ಯ ಮುಖ್ಯ ಚುನಾವಣಾ ಆಯುಕ್ತ ಸಂಜೀವ್ ಕುಮಾರ್ ಸಂಜೀವ್ ರಾಜೀವ್ ಕುಮಾರ್ ರಾಜೀವ್ ಕುಮಾರ್ ರಿಟೈರ್ಡ್ ಆಗ್ತಾ ಇದ್ದಾರೆ. ರಿಟೈರ್ಡ್ ಈಗ ಈ ರಿಟೈರ್ಡ್ ಆಗದ ಸಂದರ್ಭದಲ್ಲಿ ಅವರು ಒಂದು ಸರಿಯಾದ ಎರಡು ಬಾಂಬನ್ನ ಹಾಕಿ ಹೋಗ್ತಾ ಇದ್ದಾರೆ. ಇಡೀ ಚುನಾವಣಾ ವ್ಯವಸ್ಥೆಯನ್ನು ನಾಶ ಮಾಡೋದಕ್ಕೋಸ್ಕರ ಇಡೀ ಚುನಾವಣೆಯನ್ನ ಕಂಟ್ರೋಲ್ ತಗೊಂಡ್ಕೊಂಡು ಅದನ್ನು ಕೇಂದ್ರ ಸರ್ಕಾರದ ಕೈಗೆ ಕೊಡ್ತಕ್ಕಂತ ಒಂದು ಸಂಚನ್ನು ಕೂಡ ಮಾಡಿದ್ದಾರೆ. ಇಲ್ಲಿ ಏನು ಏನು ಮುಖ್ಯವಾಗಿ ಗಮನಿಸ್ಬೇಕಂದ್ರೆ ಎನ್ ಆರ್ ಐಗಳಿಗೆ ಅಂದ್ರೆ ಏನು ಎನ್ ಆರ್ ಐಗಳಿಗೆ ಒಮ್ಮೆ ಬೇಡಿ ಹಾಕ್ಸ್ಕೊಂಡು ಬರ್ತಾ ಇದ್ದಾರೆ. ಇನ್ ಕೆಲವರಿಗೆ ಪೇಪರ್ ಸಿಗುತ್ತೆ, ಅವರಲ್ಲಿ ಇರ್ತಾರೆ ಅಮೆರಿಕದಲ್ಲಿ. ಇವರಿಗೆ ಎನ್ ಆರ್ ಐ ಅಂತ ಕರಿತೀವಿ. ಎನ್ ಆರ್ ಐಗಳಿಗೆ ಮತದಾನ ಹಕ್ಕು ಕೊಡ್ಬೇಕು, ಮತಗಟ್ಟೆವಾರು ಫಲಿತಾಂಶ ಗೋಪ್ಯತೆಗೆ ಟೋಟಲೈಸರ್ ಬಳಸ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ನೋಡಿ, ಎನ್ ಆರ್ ಐಗಳಿಗೆ ವೋಟಿಂಗ್ ಪವರ್ ಕೊಡ್ತಾರೆ, ಎನ್ ಆರ್ ಐಗಳು ಅಲ್ಲಿಂದಲೇ ವೋಟ್ ಹಾಕ್ಬೋದು ಅಂತ ಹೇಳ್ತಾರೆ. ಅದು ಎಷ್ಟು ಜನ ವೋಟ್ ಹಾಕ್ಬೋದು, ಆ ನಂಬರ್ಸ್ ಏನು, ಈ ರೀತಿ ಸಾಕಷ್ಟು ಪ್ರಶ್ನೆಗಳು ಇಲ್ಲಿ ಕಾಡ್ತವೆ. ಅದಕ್ಕೆ ಬಿಸ್ನೆಸ್ ಸಂಬಂಧ ಉತ್ತರ ಸಿಗುತ್ತೆ. ಇನ್ನು ಎನ್ ಆರ್ ಐಗಳಿಗೆ ಮತದಾನ ಹಕ್ಕು ಕೊಟ್ಟಿರ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತ ಕೂಡ ಕೇಳಾಗ್ತದೆ.
ಸಿ ಎನ್ ಎನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.